ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 2ನೇ ಅಧ್ಯಾಯ 20ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ತಪ್ಪುಮಾಡಿ ಗುದ್ದು ತಿನ್ನುವದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದರಿಂದೇನು ಕೀರ್ತಿ? ಆದರೆ ಒಳ್ಳೆಯದನ್ನು ಮಾಡಿ ಬಾಧೆಪಡುವದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದು ದೇವರ ಮುಂದೆ ಶ್ಲಾಘ್ಯವಾಗಿದೆ. ಈ ವಾಕ್ಯದಲ್ಲಿ ನೋಡುವಾಗ ನಾವು ಎರಡು ವಿಷಯಗಳನ್ನು ನೋಡುತ್ತಾ ಇದ್ದೇವೆ. ಮೊದಲನೇದಾಗಿ, ತಪ್ಪು ಮಾಡಿ ಗುದ್ದು ತಿಂದರೆ ಅದರಿಂದ ಏನು ಪ್ರಯೋಜನ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಎರಡನೇದಾಗಿ, ನೀವು ಒಳ್ಳೆಯದೊಂದು ಕೆಲಸ ಮಾಡಿ ಅದರಿಂದ ನೀವು ನೋವನ್ನು ಅನುಭವಿಸಿದರೆ, ಏಟುಗಳನ್ನು ತಿಂದರೆ ಅದು ದೇವರ ಮುಂದೆ ಯೋಗ್ಯವಾದದ್ದು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ತಪ್ಪು ಮಾಡುತ್ತಾ ಈ ಲೋಕದ ಜನರಿಂದ ಏಟುಗಳು ತಿನ್ನುತ್ತಾ, ರೀತಿಯಾದಂಥ ನೋವನ್ನು ಅನುಭವಿಸುತ್ತಾ, ಕಷ್ಟಗಳನ್ನು ಅನುಭವಿಸುತ್ತಾ ಈ ಲೋಕದಲ್ಲಿ ನಾವು ಜೀವಿಸುತ್ತಾ ಇದ್ದೇವಾ? ನಾವು ತಪ್ಪು ಮಾಡುವಾಗ ಅನೇಕ ಜನರು ನಮ್ಮನ್ನು ನಿಂದಿಸುತ್ತಾರೆ, ಖಂಡಿಸುತ್ತಾರೆ, ನಮ್ಮನ್ನು ಅವಹೇಳನೆ ಮಾಡುತ್ತಾರೆ, ಏಟುಗಳನ್ನು ಹಾಕುತ್ತಾರೆ. ಸೊ ಆ ವಿಷಯವಾಗಿ ನಾವು ತಪ್ಪು ಮಾಡಿ ಏಟುಗಳನ್ನು ತಿಂದು ಸುಮ್ಮನೆ ಇದ್ದರೆ ಅದು ಯಾವುದಕ್ಕೂ ಪ್ರಯೋಜನವಿಲ್ಲ. ನಾವು ಈ ಲೋಕದಲ್ಲಿ ಯಾವುದೇ ಕಾರಣ ಇಲ್ಲದೆ ತಪ್ಪು ಮಾಡುತ್ತಾ, ಅನೇಕ ವಿಷಯಗಳಲ್ಲಿ ತಪ್ಪು ಮಾಡುತ್ತಾ ಈ ಲೋಕದ ಜನರಿಂದ ಏಟುಗಳು ತಿನ್ನುತ್ತಾ ಇದ್ದೇವಾ? ತಪ್ಪು ಎಂಬುದಾಗಿ ನೋಡುವಾಗ ಮೋಸ ಮಾಡುವುದು ತಪ್ಪು, ಕದಿಯುವುದು ತಪ್ಪು, ಒಬ್ಬರನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದು ತಪ್ಪು, ಬೇರೆಯವರ ಆಸ್ತಿ ಅಂತಸ್ತನ್ನು ನಾವು ಅದನ್ನು ಮೋಸ ಮಾಡಿ ತೆಗೆದುಕೊಳ್ಳಬೇಕೆನ್ನುವುದು ಕೂಡ ತಪ್ಪು. ಈ ರೀತಿಯಾದಂಥ ಎಲ್ಲಾ ಕಾರ್ಯಗಳು ಮಾಡುವಾಗ ಈ ಲೋಕದ ಜನರು ನಮ್ಮನ್ನು ಹೀಯಾಳಿಸುತ್ತಾರೆ, ಏಟುಗಳನ್ನು ಹಾಕುತ್ತಾರೆ, ನಮ್ಮನ್ನು ದೂರುತ್ತಾರೆ. ಈ ಎಲ್ಲ ಮಾಡುವುದರಿಂದ ನಮಗೆ ಅದು ಏನೋ ಪ್ರಯೋಜನ ಇಲ್ಲ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಯೇಸು ಕ್ರಿಸ್ತನು ಒಳ್ಳೆಯ ಕಾರ್ಯ ಮಾಡಿ ಆತನು ಶಿಲುಬೆಯ ಮರಣವನ್ನು ಅನುಭವಿಸಿದನು, ಚಾಡಿ ಏಟುಗಳನ್ನು ತಿಂದನು, ಅನೇಕ ವೇದನೆ ಮಾತುಗಳನ್ನು ಅನುಭವಿಸಿದನು. ಆತನು ನಮ್ಮನ್ನು ರಕ್ಷಿಸುವುದಕ್ಕಾಗಿ, ನಮ್ಮನ್ನು ಪಾಪದಿಂದ ಬಿಡಿಸುವುದಕ್ಕಾಗಿ ಆತನು ಏಟುಗಳು ತಿಂದನು. ಅದು ನಮ್ಮ ಒಳ್ಳೆಯದಕ್ಕಾಗಿ, ಈ ಲೋಕದ ಜನರ ರಕ್ಷಣೆಗಾಗಿ ಆತನು ಮಾಡಿದ್ದು ಅದು ಒಳ್ಳೆಯ ಕಾರ್ಯವಾಗಿದೆ.
ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯೇಸು ಕ್ರಿಸ್ತನ ಹಾಗೆ ಜೀವಿಸುತ್ತಾ ಇದ್ದೇವಾ? ಒಳ್ಳೆ ಕಾರ್ಯ ಮಾಡುವಾಗ ನಮಗೆ ಯಾರು ಏನಾದರೂ ಅಂದರೂ ಕೂಡ, ನಮಗೆ ಹೊಡೆದರೂ ಕೂಡ, ನಮಗೆ ನಿಂದನೆ ಮಾತುಗಳು ಬರುವಾಗಲೂ ಕೂಡ ನಾವು ಅದನ್ನು ಸಹಿಸಿಕೊಳ್ಳುವಂತವರಾಗಬೇಕು. ಅದು ದೇವರ ದೃಷ್ಟಿಗೆ ಯೋಗ್ಯವಾದದ್ದು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಯಾವಾಗೆಲ್ಲ ಒಳ್ಳೆ ಕಾರ್ಯಗಳನ್ನು ಮಾಡುತ್ತೇವೋ, ಒಬ್ಬರಿಗೆ ಸಹಾಯ ಮಾಡುವುದು, ಒಬ್ಬರಿಗೆ ಮಾರ್ಗದರ್ಶನ ತೋರುವುದು, ಒಬ್ಬರ ಜೀವಿತವನ್ನು ಕಟ್ಟುವುದು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ದುಃಖದಲ್ಲಿರುವವರಿಗೆ ಸಮಾಧಾನ ಹೇಳುವುದು, ಈ ರೀತಿಯಾಗಿ ನಾವು ಜೀವಿಸುವಾಗ ನಮಗೆ ಯಾರಾದರೂ ಏಟುಗಳನ್ನು ಹಾಕುವಾಗ, ನಿಂದನೆ ಮಾತುಗಳನ್ನು ಆಡುವಾಗ, ನಮ್ಮನ್ನು ನೋಡಿ ಅವರು ದೂರುವಾಗ, ನಾವು ಆ ವಿಷಯದಲ್ಲಿ ಸಮಾಧಾನವಾಗಿರುವಾಗ ದೇವರ ದೃಷ್ಟಿಗೆ ನಾವು ಯೋಗ್ಯರಾಗಿದ್ದೇವೆಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ವಿಷಯಗಳಲ್ಲಿ ಸಮಾಧಾನವಾಗಿದ್ದೇವೆ, ಯಾವ ವಿಷಯಗಳಲ್ಲಿ ನಾವು ಗಲಿಬಿಲಿಯಾಗಿ ಕೋಪ ಮಾಡಿಕೊಳ್ಳುತ್ತಾ ಇದ್ದೇವೆ? ಕೆಟ್ಟ ವಿಷಯವನ್ನು ಮಾಡುತ್ತಾ ಸಮಾಧಾನವಾಗಿದ್ದೇವಾ? ಒಳ್ಳೆ ವಿಷಯ ಮಾಡಿ ನಾವು ಸಮಾಧಾನವಾಗಿದ್ದೇವಾ? ಕೆಟ್ಟ ವಿಷಯ ಮಾಡಿ ನಾವು ಸಮಾಧಾನವಾಗಿರುವಾಗ ಅದು ನನಗೂ ಪ್ರಯೋಜನವಲ್ಲ, ಅದು ಬೇರೆ ಯಾರಿಗೂ ಪ್ರಯೋಜನವಲ್ಲ. ನಾನು ಒಳ್ಳೆಯ ಒಂದು ಕೆಲಸ ಮಾಡಿ ಅದರಿಂದ ಅನೇಕ ನೋವುಗಳನ್ನು ಅನುಭವಿಸಿ, ಕಷ್ಟಗಳನ್ನು ಅನುಭವಿಸಿ ನಾನು ಸಮಾಧಾನವಾಗಿರುವಾಗ ಅದು ನನಗೂ ಒಳ್ಳೆಯದು, ದೇವರ ಮುಂದೆ ನಾನು ಯೋಗ್ಯನಾಗಿ ಕಾಣಿಸಿಕೊಳ್ಳುತ್ತೇನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯೇಸು ಕ್ರಿಸ್ತನ ವಿಷಯವಾಗಿ ನೋಡುವಾಗ ಆತನು ಒಂದು ತಪ್ಪನ್ನು ಕೂಡ ಮಾಡಲಿಲ್ಲ. ಆತನ ಜೀವಿತದಲ್ಲಿ ಪಾಪ ಎನ್ನುವುದೇ ಇರಲಿಲ್ಲ. ಈ ಲೋಕದ ಎಲ್ಲ ಜನರ ಪಾಪ ಯೇಸು ಕ್ರಿಸ್ತನು ಹೊತ್ತಿಕೊಂಡು, ಪರಿಶುದ್ಧನಾದಂಥವನು, ಪಾಪದ ಅರಿವೇ ಇಲ್ಲದಂಥವನು ನಮಗಾಗಿ ಪಾಪವನ್ನು ಹೊತ್ತಿಕೊಂಡು ಶಿಲುಬೆ ಮರಣವನ್ನು ಅನುಭವಿಸಿ, ಆತನು ಶಿಲುಬೆ ಮರಣದಲ್ಲಿ ಇರುವಾಗಲೂ ಕೂಡ ಆತನು ಯಾರಿಗೂ ಏನು ಅನ್ನಲಿಲ್ಲ, ಸಮಾಧಾನವಾಗಿದ್ದನು. ಇವರು ಏನು ಮಾಡುತ್ತಾ ಇದ್ದಾರೋ ಇವರಿಗೆ ತಿಳಿಯದು, ಇವರನ್ನು ಕ್ಷಮಿಸು ಎಂಬುದಾಗಿ ಕ್ರಿಸ್ತನು ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದನು. ಅದು ನಿಜವಾದ ಸಮಾಧಾನ, ಅದು ನಿಜವಾದ ಒಳ್ಳೆಯ ಕಾರ್ಯ. ನಾವು ಯೇಸು ಕ್ರಿಸ್ತನ ಮಕ್ಕಳಾಗಿದ್ದೇವೆ. ಯೇಸು ಕ್ರಿಸ್ತನು ನಮ್ಮನ್ನು ಆರಿಸಿಕೊಂಡಿದ್ದಾನೆ, ರಾಜವಂಶಸ್ಥರೆಂಬುದಾಗಿ ಕರೆದಿದ್ದಾನೆ, ಮೀಸಲಾದ ಜನಾಂಗ ಎಂಬುದಾಗಿ ನಮ್ಮನ್ನು ಕರೆದಿದ್ದಾನೆ, ಯಾಜಕರು, ದೇವರ ಪ್ರತಿಷ್ಠಿತ ಮಕ್ಕಳು ಎಂಬುದಾಗಿ ಕರೆದಿದ್ದಾನೆ. ನಾವು ಒಳ್ಳೆಯದನ್ನು ಮಾಡುತ್ತಾ ನಾವು ಒಳ್ಳೆಯದು ಮಾಡುವಾಗ, ನಮಗೆ ಯಾರಾದರೂ ಏಟುಗಳನ್ನು ಹಾಕುವಾಗ, ನಮಗೆ ನೋವುಗಳನ್ನು ಕೊಡುವಾಗ, ಅದನ್ನು ನಾವು ಸಹಿಸಿಕೊಳ್ಳುವಾಗ ದೇವರ ಮುಂದೆ ಅದು ಯೋಗ್ಯವಾಗಿದೆ. ನಾವು ಕೆಟ್ಟ ಕಾರ್ಯ ಮಾಡುವಾಗ ಏಟುಗಳನ್ನು ತಿಂದು ನಾವು ಸುಮ್ಮನೆ ಆದರೆ ಅದು ಯಾವುದಕ್ಕೂ ಪ್ರಯೋಜನವಿಲ್ಲ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ, ನೋವುಗಳನ್ನು ಅನುಭವಿಸುತ್ತಾ, ಏಟುಗಳನ್ನು ತಿನ್ನುತ್ತಾ ನಾವು ಸಮಾಧಾನವಾಗಿದ್ದರೆ ಅದು ಯಾವುದಕ್ಕೂ ಪ್ರಯೋಜನವಿಲ್ಲ. ಆ ಕಾರ್ಯವನ್ನು ಈ ಒಂದು ದಿನದಲ್ಲಿ ಬಿಟ್ಟವರಾಗಿ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾ, ಅದರಿಂದ ನೋವುಗಳನ್ನು ಬರುವಾಗ ಸಹಿಸಿಕೊಳ್ಳುತ್ತಾ, ಏಟುಗಳನ್ನು ತಿನ್ನುತ್ತಾ ನಾವು ಸಮಾಧಾನವಾಗಿದ್ದರೆ ದೇವರ ದೃಷ್ಟಿಯಲ್ಲಿ ನಾವು ಯೋಗ್ಯರಾಗಿದ್ದೇವೆ. ಈ ರೀತಿಯಾಗಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.